ಬೊಮ್ಮನಹಳ್ಳಿಯಿಂದ ಸಾಮಾಜಿಕ ಕಾರ್ಯಕರ್ತ ಶ್ರೀನಿವಾಸ್ ಮಾತಾಡ್ತೀನಿ. ಸೊ ನೀವು ನೋಡ್ತಿರ್ಬೋದು, ಈ ಬೆಸ್ಕಾಂ ಅವರು ಈ ಲೈನ್ನ KEB ಅವರು ಕೆರೆ ಒಳಗಡೆ ಇದೆ ಇದು. ಎಂಥ ಅಜಾಗರೂಕ ನಿರ್ಲಕ್ಷ್ಯ KEB ಅವ್ರದ್ದು, ಇದು ಅನಾಗರಿಕತನ. ಸೊ ಯಾರಾದರೂ ಈ ಲೈಟ್ ಕಂಬಗಳನ್ನ ನೋಡಿದ್ರೆ ಎಲ್ಲ ಬೆಂಡಾಗಿದೆ. ಈ ಕೆರೆ ಒಳಗಡೆ ಆಲ್ರೆಡಿ ಹೂಳೆತ್ತಿದ್ದಾರೆ. ಆ ಲೈಟ್ ಕಂಬಗಳಿಗೆ ಮಾತ್ರ ಒಂದು ಎರಡೆರಡು ಅಡಿ ಜಾಗ ಬಿಟ್ಟಿದ್ದಾರೆ, ಎಲ್ಲ ಬೆಂಡಾಗಿದೆ. AEEನ ಕೇಳಿದ್ರೆ ಬಜೆಟ್ ಇಲ್ಲ, ಬಜೆಟ್ ಬರಬೇಕು ಅಂತ ಹೇಳ್ತಾರೆ. ಕೋಟ್ಯಾಂತರ ರೂಪಾಯಿ ಪಂಚಾಯತಿಯಿಂದ ಲಕ್ಷಾಂತರ ರೂಪಾಯಿ ಅಮೌಂಟ್ ಕಲೆಕ್ಟ್ ಮಾಡ್ತಾರೆ, ಬಿಲ್ ಕಲೆಕ್ಟ್ ಮಾಡ್ತಾರೆ. ಈ ಕೆಲಸಗಳನ್ನ ಹೇಳ್ಬೇಕಾದ್ರೆ ಬೇಜವಾಬ್ದಾರಿತನ, ಅಜಾಗರೂಕತನದಲ್ಲಿ ಮಾತಾಡ್ತಾರೆ. ಸೊ ಇದು ಯಾರು ನಿರ್ಲಕ್ಷ್ಯ ಇದು? ಅಕಸ್ಮಾತ್ ಏನಾದರೂ ಆ KEB line ಏನಾದ್ರು ಕೆರೆ ಒಳಗಡೆ ಬಿದ್ದೋಗಿ ಶಾರ್ಟ್ ಸರ್ಕ್ಯೂಟ್ ಆಗಿ ಯಾರಾದರೂ ಕೈ ಇಟ್ಟು ಇಲ್ಲಿ ಯಾರಾದ್ರು ಬಿದ್ದು ಸತ್ತೋಗ್ಬಿಟ್ರೆ ಯಾರು ಜವಾಬ್ದಾರಿ? ಮನೆಗಳಿಗೆಲ್ಲ ಯಾವುದೇ ಸೇಫ್ಟಿ ಇಲ್ಲ. ಮನೆಗಳಿಗೆಲ್ಲ ಶಾರ್ಟ್ ಸರ್ಕ್ಯೂಟ್ ಆಗಿ ಮನೆಗಳೆಲ್ಲ ಯಾರು ಸುಟ್ಟೋಗ್ಬಿಟ್ರೆ ಯಾರು ಜವಾಬ್ದಾರಿ? ಹಾಲಿ ಮತ್ತು ಪಂಚಾಯಿತಿಯ PDOಗಳು, ಮಾಜಿ ಮತ್ತು ಹಾಲಿ ಪಂಚಾಯಿತಿ PDOಗಳು ಈ ನಿರ್ಲಕ್ಷ್ಯನ ವಹಿಸ್ತಿದ್ದಾರೆ. ಯಾರು ಇಲ್ಲಿ ಬೊಮ್ಮನಹಳ್ಳಿಯ ಮೆಂಬರ್ಸ್ಗಳು ಯಾರು ಇಲ್ಲಿ ಜವಾಬ್ದಾರಿತನದಲ್ಲಿ ಕೆಲಸ ನಿರ್ವಹಿಸಲಿಲ್ಲ. ಇದನ್ನ ಫಸ್ಟು ಪಂಚಾಯಿತಿ PDOವ್ರಿಗೆ ಮನವಿ ಮಾಡಿ ಇದನ್ನ ಚೇಂಜ್ ಮಾಡಿಸ್ಬೇಕಿತ್ತು. ಯಾರೂ ಅದನ್ನ ಚೇಂಜ್ ಮಾಡಿಸಿಲ್ಲ. ದಯಮಾಡಿ ಈ ಕಡೆ ಸ್ವಲ್ಪ ಗಮನ ಹರಿಸಿ ಇದನ್ನು ಚೇಂಜ್ ಮಾಡಿಸ್ಕೊಡಿ. ಇಲ್ಲ ಅಂತ ಅಂದರೆ ಜನಗಳ ಸಾವಿಗೆ ನೀವೇ ಡೈರೆಕ್ಟಾಗಿ ಕಾರಣ ಆಗ್ತೀರಾ. ಜೈ ಹಿಂದ್.